Hello all, welcome to my channel. ಯಾರೆಲ್ಲ ಹೊಸದಾಗಿ ಈ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋದಲ್ಲಿ ನಾನು ನನ್ನ ಬೇಬಿ ಬಾಯ್ದು ಸೆವೆಂತ್, ಏಯ್ತ್ ಹಾಗೂ ನೈನ್ತ್ ಮಂತ್ ಸ್ಕ್ಯಾನಿಂಗ್ ರಿಪೋರ್ಟ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ ನೋಡ್ಕೊಂಬರೋಣ.
ಇದು ನಾನು ಟ್ವೆಂಟಿ ನೈನ್ ವೀಕ್ಸು ಒನ್ ಡೇಸಲ್ಲಿ ಮಾಡಿಸಿರೋ ಗ್ರೋತ್ ಸ್ಕ್ಯಾನು ಅಥವಾ ಡಾಪ್ಲರ್ ಸ್ಕ್ಯಾನ್ ಅಂತ. So real time B mode ultra sonography of gravid uterus done route trans abdominal means ಪಾಪು ಆ, ಒಳಗಡೆ ಟ್ರಾನ್ಸ್ ಅಬ್ಡೋಮಿನಲ್ ಒಳಗಡೆ ಟೆಸ್ಟ್ ಮಾಡಿಲ್ಲ, ಹೊರಗಡೆ ಟೆಸ್ಟ್ ಮಾಡಿರೋದು ಹೊಟ್ಟೆ ಮೇಲೆ ಅಂತ. Next presentation, transverse presentation, transverse ಆಗಿದೆ ಪಾಪು. ಸೊ ಇಲ್ಲಿ ನೋಡಿ, ನನಗೆ ಪಾಪು ಅಡ್ಡಡ್ಡ ಇರುತ್ತೆ ಆವಾಗ ಟ್ವೆಂಟಿ ನೈನ್ ವೀಕ್ಸ್ ಒನ್ ಡೇಯಲ್ಲಿ. ಮತ್ತು ಇದು ಪಾಪು ಅಡ್ಡಡ್ಡ ಇದೆ ಅಂತ ನಾನು ಡೌಟ್ ಕೇಳಿದ್ದಕ್ಕೆ ಪಾ ಡಾಕ್ಟರ್ ಏನು ಹೇಳಿದರು ಅಂದರೆ, ಇನ್ನೂ ಅದಕ್ಕೆ ಟೈಮ್ ಇದೆ, ಅದು ಮತ್ತೆ ಈ ಕಡೆ ತಿರ್ಕೊಳ್ಳುತ್ತೆ ಯುಟೇರಿಯಸ್ ಕಡೆ ಅಂತ ಹೇಳಿದ್ರು. Next placenta posterior upper segment as usual, liquor amniotic fluid ಬಂದು ಈಗ ನನಗೆ ಇಲ್ಲಿ ಆಲ್ಮೋಸ್ಟ್ ಟ್ವೆಂಟಿ ನೈನ್ ವೀಕ್ಸಲ್ಲಿ ನನಗೆ ಅಮ್ನಿಯೋಟಿಕ್ ಫ್ಲೂಯಿಡ್ ಜಾಸ್ತಿ ಆಗಿಬಿಟ್ಟಿತ್ತು. ಸೊ ಯಾವ ಫ್ಯಾಕ್ಟರ್ಗೋಸ್ಕರ ಜಾಸ್ತಿ ಆಗಿತ್ತು ಅಂದರೆ, ಆವಾಗ ನನ್ನ ಎರಡು ತಿಂಗಳು ತುಂಬ ಹೆವಿ ಬಿಸಿಲಿತ್ತು ನೋಡಿ. ಆವಾಗ ನಾನು ಆಲ್ಮೋಸ್ಟು ಮಜ್ಜಿಗೆ ಅದು ಇದು ಚೆನ್ನಾಗಿ ಕುಡಿತಾ ಇದ್ದೆ, ಚೆನ್ನಾಗಿ ನೀರು ಕುಡಿತಾ ಇದ್ದೆ ಓವರಾಗಿ. ಸೊ ಅಮ್ನಿಯೋಟಿಕ್ ಫ್ಲೂಯಿಡ್ ಬಂದು ಟ್ವೆಂಟಿ ಆಗೋಗ್ಬಿಟ್ಟಿತ್ತು. ಸೊ ಎಷ್ಟಿರಬೇಕು ನಾರ್ಮಲಾಗಿ ಅಂದರೆ ಫಿಫ್ಟೀನ್ ಟು ಸಿಕ್ಸ್ಟೀನ್ ಇರಬೇಕು. ಸೊ ಹೇಳಿದ್ರು ಅವಾಗ ಡಾಕ್ಟರು ಆಮ್ನಿಯೋಟಿಕ್ ಫ್ಲೂಯಿಡ್ ಜಾಸ್ತಿ ಆಗೋಗಿದೆ ಅಂತ. ಸೊ ನೀರು ಕುಡಿಯೋದಕ್ಕೆ ಒಂದೇ ಕಾರಣ ಅಲ್ಲ, ಈವನ್ ಡಯಾಬಿಟಿಸ್ ಇದ್ರೂ ಕೂಡ ಅಮ್ನಿಯೋಟಿಕ್ ಫ್ಲೂಯಿಡ್ ಜಾಸ್ತಿ ಆಗಿಬಿಡುತ್ತೆ. ಸೊ ಏನು ಅಮ್ನಿಯೋಟಿಕ್ ಫ್ಲೂಯಿಡ್ ಜಾಸ್ತಿ ಆಗುತ್ತೆ, ಏನಾಗುತ್ತೆ ಅಂದರೆ ಪಾಪುದು ತೂಕ ಏಜ್ ಪ್ರಕಾರ ಇರಲ್ಲ, ಜಾಸ್ತಿ ಆಗಿಬಿಡುತ್ತೆ ಪಾಪು ತೂಕ. ಸೊ ಮಾಮೂಲಿ ಆ, ಈಗ ಫಾರ್ಟಿ ವೀಕ್ಸ್ ಕೊಟ್ಟಿರ್ತಾರಲ್ವ ಡೇಟು, ಮುಂಚೆನೇ ಬೆಳವಣಿಗೆ ಆಗ್ಬಿಡ್ರಿ ಆಗ್ಬಿಟ್ಟಿರುತ್ತೆ. ಸೊ ಮುಂಚೆನೇ ಬೆಳವಣಿಗೆ ಆಗ್ಬಿಟ್ಟಿ ಆಗ್ಬಿಟ್ಟಿದ್ರೆ ತೆಗಿಬೋದಲ್ವಾ ಅಂತ ಹೇಳ್ಬೋದು. ಹ್ಞೂ, ಆಗಲ್ಲ. ಏಜ್ ತಕ್ಕನಾಗೆ ಆ ಏಜಲ್ಲಿ ಆ ಬೆಳವಣಿಗೆ ಆಗಬೇಕು. ಮುಂಚೆನೇ ಡೆಲಿವರಿ ಆದರೆ ಪಾಪು ಉಳಿಯಲ್ಲ. ಸೊ ಅದಕ್ಕೋಸ್ಕರ ಸೊ ಆಮ್ನಿಯೋಟಿಕ್ ಫ್ಲೂಯಿಡ್ನ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೇಳಿದರು. ಆ್ಯಂಡ್ ಈವನ್ ಡಯಾಬಿಟೀಸ್ ಟೆಸ್ಟ್ಗೆ ಕೂಡ ಸಜೆಸ್ಟ್ ಮಾಡ್ತಾರೆ ನಮ್ಮ doctor. Umbilical cord, two arteries and one vein, fetal activity present ಇದೆ, ಕಾರ್ಡಿಯಾಕ್ ಆ್ಯಕ್ಟಿವಿಟಿ ಪ್ರೆಸೆಂಟ್ ಇದೆ. ನನಗೆ ನೋಡಿ, ಇದರಲ್ಲಿ ಫೀಟಲ್ ಹಾರ್ಟ್ ರೇಟ್ ಬಂದು one thirty nine B P M ಇದೆ. ನೆಕ್ಸ್ಟು ನೋಡಿ ಇಲ್ಲಿ ಫೀಟಲ್ ಬಯೋಫಿಸಿಕಲ್ ಪ್ರೊಫೈಲ್. ಈಗ B P D, biparietal diameter, head circumference ಮತ್ತು ಇದೆಲ್ಲ ಆಲ್ಮೋಸ್ಟು ಇಷ್ಟಿಷ್ಟಿದೆ.
So everything was normal, head normal, kidney, bladder, spine, face, heart, so everything is normal ಅಂತ ಕೊಟ್ಟಿದ್ದಾರೆ. ಸೊ ಇದು ಪೂರಾ ಅದನ್ನು ಡಿಸ್ಕ್ರಿಪ್ಷನ್ ಮಾಡೋಕ್ಕೆ ಇದು ಅನಾಮಲಿ ಸ್ಕ್ಯಾನ್ ಅಲ್ಲ, ಇದು growth scan. So everything was normal ಅಂತ ಅಷ್ಟೇ ಅವರು ಮೆನ್ಷನ್ ಮಾಡೋದು ನೋಡಿ. And another important factor, fetal weight according to all these length ಎಷ್ಟಿದೆ, ಹೆಡ್ ಸರ್ಕಂಫರೆನ್ಸು, ಅಬ್ಡೋಮಿನಲ್ ಸರ್ಕಂಫರೆನ್ಸು, ಬೇಬಿದು ಸ್ಕಲ್ ಡೆವಲಪ್ಮೆಂಟು. ಸೊ ಇದೆಲ್ಲ ಎಸ್ಟಿಮೇಷನ್ ಮಾಡಿದಾಗ ಪಾಪು ವೆಯ್ಟ್ ಬಂದು ಒಂದು ಕೆ ಜಿ ಐನೂರ ಎಂಟು ಗ್ರಾಮ್ ಬಂದಿದೆ ನನಗಾಗಲೇ. ಎಷ್ಟು ಆಲ್ಮೋಸ್ಟು ನನಗೆ E D D date two July ಇದೆ. ಟ್ವೆಂಟಿ ನೈನ್ ವೀಕ್ಸ್ ಒನ್ ಡೇಸ್ಗೆ ನನ್ನ ಪಾಪು ಒಂದು ಕೆ ಜಿ ಐನೂರು ಗ್ರಾಮ್ ಇತ್ತು. ಮತ್ತು impression, single live intrauterine gestation, ಪಾಪು ಸಿಂಗಲ್ ಪಾಪು ಇದೆ. ಸೊ ಗೆಸ್ಟ್ ಇದು ಸ್ಕ್ಯಾನಿಂಗ್ ಪ್ರಕಾರ ಪಾಪುದು ಏಜು ಎಷ್ಟಿದೆ ಅಂತ ಅವ್ರು ಮೆನ್ಷನ್ ಮಾಡಿರೋದು thirty weeks four days. But actual weeks ನನಗೆ ಟ್ವೆಂಟಿ ನೈನ್ ವೀಕ್ಸ್ ಒನ್ ಡೇನೋ ತ್ರೀ ಡೇಸ್ ಏನೋ ಇತ್ತು. ಪಾಪುದು ಸ್ವಲ್ಪ ಬೆಳವಣಿಗೆ ಜಾಸ್ತಿ ಇದೆ ಅಂತ. ನೆಕ್ಸ್ಟು ಟ್ರಾನ್ಸ್ವರ್ಸ್ ಲೈ, ಪಾಪು ಅಡ್ಡಡ್ಡ ಇದೆ. Placenta posterior upper segment placenta. Fetal growth so normal ಆಗಿದೆ. ಎಸ್ಟಿಮೇಟೆಡ್ ಫೀಟಲ್ ವೆಯ್ಟ್ ಸೊ ಒಂದು ಕೆ ಜಿ ಐನೂರು ಗ್ರಾಮ್ ಹತ್ತತ್ರ ಇದೆ. ಸೊ ನಾರ್ಮಲಾಗಿ ಗ್ರೋತ್ ಆಗ್ತಾ ಇದೆ. Liquor volume so twenty centimetre ಇದೆ, ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೇಳಿದ್ರು ಡಾಕ್ಟ್ರು. ಆ್ಯಂಡ್ ಈವನ್ ಡಯಾಬಿಟಿಕ್ ಟೆಸ್ಟಿಗೂ ಕೂಡ ಸಜೆಸ್ಟ್ ಮಾಡ್ತಾರೆ. Fetal Doppler study, so Doppler ಸ್ಟಡೀಸಲ್ಲಿ ಏನೇನು, ಅಂಬಲಿಕಲ್ ಆರ್ಟರಿ ನಾರ್ಮಲ್ ಆಗಿದೆ. So M C A P I normal, cerebroplacental ratio normal ಆಗಿದೆ. So fetal biophysical score almost ಈ ಬಯೋಫಿಸಿಕಲ್ ಅಂದರೆ ಮೂಳೆ, ಸ್ಕಲ್ಸ್ ಮತ್ತು ಆಲ್ಮೋಸ್ಟ್ ಗ್ರೋತ್ ಎಲ್ಲ ನೋಡಿ score eight out of eight ಕೊಟ್ಟಿರ್ತಾರೆ. ಸೊ ಇದು ಬಂದು ನಂದು ಗ್ರೋತ್ ಸ್ಕ್ಯಾನ್ ಅಥವಾ ಡಾಪ್ಲರ್ ಸ್ಟಡಿ ರಿಪೋರ್ಟ್ ಆಗಿರುತ್ತೆ. ಫಸ್ಟು ಯಾವುದರಲ್ಲಿ ಟ್ವೆಂಟಿ ನೈನ್ ವೀಕ್ಸ್ ಒನ್ ಡೇಯಲ್ಲಿ. ಇದು ನೋಡಿ ನಂದು ultra scan report twenty nine weeks three ಡೇಸಲ್ಲಿ. ನೋಡಿ ಇದು ನೆಕ್ಸ್ಟು ನಾನು ಗ್ರೋತ್ ಸ್ಕ್ಯಾನಿಗೆ ಹೋಗಿದ್ದು ಥರ್ಟಿ ಫೋರ್ ವೀಕ್ಸ್ ತ್ರೀ ಡೇಸಲ್ಲಿ. ಸೊ ಆವಾಗ ಕೊಟ್ಟಿರುವಂಥ ಸ್ಕ್ಯಾನಿಂಗ್ ರಿಪೋರ್ಟು ಪ್ರೆಸೆಂಟೇಷನ್ ಸೆಫಾಲಿಕ್. ನೋಡಿ ಆವಾಗ ಪಾಪು ಅಡ್ಡಡ್ಡ ಇತ್ತು, ಈಗ ಸೆಫಾಲಿಕ್ ಅಂದರೆ ನಾರ್ಮಲ್ ಡೆಲಿವರಿಗೆ ಹೆಲ್ಪ್ ಆಗೋ ಥರ ಸೆಫಾಲಿಕ್ ಪ್ರೆಸೆಂಟೇಷನಲ್ಲಿದೆ. ನಾನೇನು ಎಕ್ಸಸೈಸ್ ಎಕ್ಸಸೈಸ್ ಆ ಕಡೆ ಈ ಕಡೆ ವಾಕಿಂಗು ನಾನೇನು ಕೂಡ ಮಾಡ್ತಾ ಇರಲಿಲ್ಲ, ಆರಾಮಾಗಿದ್ದೆ. ಸೊ ನೋಡಿ ಸೆಫಾಲಿಕ್ ಪ್ರೆಸೆಂಟೇಷನಲ್ಲಿದೆ ಪಾಪು. ಬಟ್ ಫೈನಲಾಗಿ ನನಗಾಗಿದ್ದು ಸಿಸೇರಿಯನ್. ಯಾಕೆ ಸಿಸೇರಿಯನ್ ಆಯಿತು ಅಂದರೆ ಪಾಪುದು ಗ್ರೋತ್ ಆಗಿಬಿಟ್ಟಿತ್ತು ಚೆನ್ನಾಗಿ, three point five K Gs almost. Doctor risk ತೊಗೊಳ್ಳೋದು ಬೇಡ, ಸಿಸೇರಿಯನ್ನೇ ಮಾಡಿಬಿಡೋಣ ಅಂದಿದ್ದಕ್ಕೆ ಸಿಸೇರಿಯನ್ ಮಾಡಿಸ್ಕೊಂಡೆ. ಯಾವಾಗ ಅಂದರೆ ಒಂದು ಥರ್ಟಿ ಸೆವೆನ್ ವೀಕ್ಸ್ ಹತ್ತತ್ರ ಇರಬೇಕಾದ್ರೆ. ನೆಕ್ಸ್ಟು Placenta placenta fundal right lateral placenta, right ರೈಟಲ್ಲಿದೆ placenta. So liquor normal. ಆವಾಗ ಆಮ್ನಿಯೋಟಿಕ್ ಫ್ಲೂಯಿಡ್ ಜಾಸ್ತಿ ಆಗಿತ್ತಲ್ವಾ, ನೆಕ್ಸ್ಟು ಗ್ರೋತ್ ಸ್ಕ್ಯಾನಲ್ಲಿ ನನಗೆ ನಾರ್ಮಲ್ ಆಗಿತ್ತು. ಸೊ ಆಲ್ಮೋಸ್ಟು ಫೋರ್ಟೀನ್ ಸೆಂಟಿಮೀಟರ್, ಅಂದರೆ ಅಮ್ನಿಯೋಟಿಕ್ ಫ್ಲೂಯಿಡ್ ಇಂಡೆಕ್ಸ್ ಬಂದು ಫೋರ್ಟೀನ್ ಸೆಂಟಿಮೀಟರ್ ಇತ್ತು. ಫಿಟಲ್ ಆ್ಯಕ್ಟಿವಿಟಿ ಪ್ರೆಸೆಂಟ್, ಆ್ಯಕ್ಟಿವಿಟಿ ಪಾಪುದು ಇತ್ತು. Cardiac activity present, heart rate ಬಂದು one eighty three B P M ಇತ್ತು. ನೋಡಿ, ಇಲ್ಲಿ ಪ್ರತಿ ಸಲ ನನಗೆ ಈ ಫೀಟಲ್ ಹಾರ್ಟ್ ರೇಟು ವೇರಿ ಆಗ್ತಾನೇ ಇದೆ. So next fetal biophysical profile, B P D biparietal diameter, ಪಾಪುದು skull, head circumference, abdominal circumference, femur length, ಬೋನ್ದು, so ಇದೆಲ್ಲ ಸರ್ಕಂಫರೆನ್ಸು ಸೇರಿ ಎಸ್ಟಿಮೇಟೆಡ್ ಫೀಟಲ್ ವೆಯ್ಟ್. ಸೊ ಇದೆಲ್ಲ ಎಸ್ಟಿಮೇಷನ್ ಹಾಕ್ಬಿಟ್ಟು ಫೀಟಲ್ ವೆಯ್ಟ್ ಎಷ್ಟು ಕೊಟ್ಟಿದ್ದಾರೆ, ಮೂರು ಕೆ ಜಿ. ಆಲ್ಮೋಸ್ಟ್ ಪಾಪು ಹತ್ತತ್ರ ನನಗೆ ಮೂರು ಕೆ ಜಿ ಆಗಿಬಿಟ್ಟಿತ್ತು ಆವಾಗಲೇ, ಯಾವಾಗ ತರ್ಟಿ ಫೋರ್ ವೀಕ್ಸ್ ತ್ರೀ ಡೇಸಲ್ಲಿ. Next umbilical artery one, middle cerebral artery two point eight. ಮತ್ತು ಇಂಪ್ರೆಷನ್ ನೋಡಿ, ಸಿಂಗಲ್ ಲೈವ್ ಇಂಟ್ರಾಯುಟರಿನ್ ಗೆಸ್ಟೇಷನ್, ಪಾಪು ಸಿಂಗಲ್ ಇದೆ. Estimated gestational age, so scanning ಪ್ರಕಾರ ಪಾಪುದು ಗೆಸ್ಟೇಷನಲ್ ಏಜ್ ಅಷ್ಟು, that means ಇಷ್ಟು ಏಜ್ ಅಷ್ಟು ಪಾಪು ಗ್ರೋತ್ ಇದೆ, ಸ್ವಲ್ಪ ಜಾಸ್ತಿನೇ ಇದೆ ಗ್ರೋತು ಅಂತ. Presentation cephalic, placenta fundal right lateral placenta, E D D based on scanning report two July. Fetal growth accelerating fetal according to ninety six centile, ಅಂದರೆ ಪಾಪು ಬೆಳವಣಿಗೆ ಸ್ವಲ್ಪ ಜಾಸ್ತಿ ಇದೆ. Fetal growth trend accelerating, liquor volume ಅಂದರೆ ಅಮ್ನಿಯೋಟಿಕ್ ಫ್ಲೂಯಿಡ್ ಎಲ್ಲ ನಾರ್ಮಲ್ ಆಗಿದೆ. ಸೊ ಬಯೋಫಿಸಿಕಲ್ ಸ್ಕೋರ್ ಬಂದು eight eight out of eight ಇದೆ. ಸೊ ಒನ್ ವೀಕ್ ಆದಮೇಲೆ ನನಗೆ ನೆಕ್ಸ್ಟು ಎ ಎಫ್ ಐ ಮತ್ತು ಡಾಪ್ಲರ್ ಸ್ಟಡೀಸಿಗೆ ರೆಫರ್ ಮಾಡ್ತಾರೆ. ಮೀನ್ಸ್ ಇನ್ನೊಂದು ವೀಕ್ ಆದಮೇಲೆ ನೆಕ್ಸ್ಟು ಸ್ಕ್ಯಾನಿಂಗ್ ಇರುತ್ತೆ ನನಗೆ. ಸೊ ಆಲ್ಮೋಸ್ಟು ನಮಗೆ thirty four thirty five weeks ಹತ್ತತ್ರ ಇದ್ದಾಗ ಪ್ರತಿ ವಾರನೂ ಕೂಡ ಸ್ಕ್ಯಾನ್ ಮಾಡೋದಕ್ಕೆ ಹೇಳ್ತಾರೆ. ನೋಡಿ, ಇದ್ರ ಬಂದು ಇಮೇಜಸ್ಸು ಅಲ್ಟ್ರಾಸೋನೋಗ್ರಫಿ ಮಾಡಿರೋದು. ಇದು ಒನ್ ವೀಕ್ ಆದಮೇಲೆ ನನಗೆ ನೆಕ್ಸ್ಟು ಸ್ಕ್ಯಾನ್ ಹೇಳಿರ್ತಾರೆ. ಈಗ ವೀಕ್ ಬೈ ವೀಕ್ ಅವರು ಸ್ಕ್ಯಾನ್ನ ಮಾನಿಟರ್ ಮಾಡ್ತಾ ಇರ್ತಾರೆ, because ಪಾಪು ವೆಯ್ಟ್ ಆಲ್ರೆಡಿ ಇನ್ಕ್ರೀಸ್ ಆಗಿದ್ದರಿಂದ. ಸೊ ಅವರು ಕೂಡ ನೋಡ್ತಾಯಿದ್ರು. ಸೊ ನೋಡಿ, ಇಲ್ಲಿ almost thirty five weeks three days ಇದೆ. ಸೊ ಇದರಲ್ಲಿ ನಾನು ಲಾಸ್ಟು ಗ್ರೋತ್ ಸ್ಕ್ಯಾನ್ ಇದು.
So trans abdominal single u intra uterine gestation presentation ಅವಾಗೂ ನಂಗೆ ಸೆಫಾಲಿಕೆ ಇತ್ತು. ಪೋಸ್ಟೀರಿಯರ್ ಅಪ್ಪರ್ ಸೆಗ್ಮೆಂಟ್ ಪ್ಲಾಸೆಂಟಾ ಮತ್ತು ಲಿಕ್ಕರ್ ಆಮ್ನಿಯೋಟಿಕ್ ಫ್ಲೂಯಿಡ್ ಬಂದ್ಬಿಟ್ಟು, ಸೊ ಆಮ್ನಿಯೋಟಿಕ್ ಫ್ಲೂಯಿಡ್ ನಾರ್ಮಲ್ ಇತ್ತು. ಆಮ್ನಿಯೋಟಿಕ್ ಫ್ಲೂಯಿಡ್ ಇಂಡೆಕ್ಸ್ ಏಯ್ಟೀನ್ ಇತ್ತು. So next umbilical cord, two arteries and one vein, fetal activity present, cardiac activity present, fetal heart rate ನೋಡಿ ಕೊನೆ ಕೊನೆಯಲ್ಲಿ one thirty two B P M. Almost ನಿಮಗೆ ಎಷ್ಟೇ ವೇರಿ ಆದ್ರೂ ಸಹ ನಿಮಗೆ ಆಪ್ರೇಷನ್ ಮಾಡೋ ಹಿಂದಿನ ದಿನ ಅಥವಾ ಒಂದು ವಾರ ಎರಡು ವಾರ ಆವಾಗ ಫೀಟಲ್ ಹಾರ್ಟ್ ರೇಟ್ ಬಂದು one forty B P M ಒಳಗಡೆನೇ ಇರುತ್ತೆ. ಆಲ್ಮೋಸ್ಟ್ ನನಗೆ ಈವನ್ ಆಪ್ರೇಷನ್ ಕರ್ಕೊಂಡು ಹೋಗಬೇಕಾದ್ರೂ ಸಹ ನನಗೆ one forty B P M ಒಳಗಡೆನೇ ತೋರಿಸ್ತಿತ್ತು. So ನನಗೆ ಅವಾಗೇ ಕನ್ಫರ್ಮ್ ಆಯಿತು ಗಂಡು ಮಗು ಅಂತ. ಸೊ ನೆಕ್ಸ್ಟು ಬಂದು biophysical profile. So biparietal diameter, head circumference, abdominal circumference, femur length. So according to all this ಅವರು ಎಷ್ಟು ಪಾಪುದು ವೆಯ್ಟ್ ಇರ್ಬೋದು ಅಂತ ಎಸ್ಟಿಮೇಷನ್ ಮಾಡಿದ್ದು ಅಂದರೆ ಮೂರು ಕಾಲು ಕೆ ಜಿ. ಸೊ ನೋಡಿ, ಥರ್ಟಿ ಫೈವ್ ವೀಕ್ಸ್ ಆಲ್ರೆಡಿ ನನ್ನ ಪಾಪು ಮೂರು ಕಾಲು ಕೆ ಜಿ ಆಗಿತ್ತು. ಸೊ ನೆಕ್ಸ್ಟು ಇದು ನೋಡಿ impression, single live intra uterine gestation, estimated gestational age, ಪಾಪು ಬೆಳವಣಿಗೆ ಒಂದು ಎರಡು ವಾರ ಜಾಸ್ತಿ ಇದೆ. Twenty eight weeks three days ಅಂದರೆ ಎರಡು ವಾರ ಜಾಸ್ತಿ ಇದೆ, ಎರಡು ವಾರದ್ದು ಗ್ರೋತ್ ಇದೆ ಅಲ್ಲ ಅದು ಜಾಸ್ತಿ ಇದೆ ಪಾಪುದು ಅಂತ. ಪ್ರೆಸೆಂಟೇಷನ್ ಸೆಫಾಲಿಕ್ ಮತ್ತು ಹೈ ಫ್ಲೋಟಿಂಗ್ ಹೆಡ್ ಅಂತ ಕೊಟ್ಟಿದ್ದಾರೆ. Next placenta posterior upper segment placenta ಅಂದರೆ ಆಲ್ಮೋಸ್ಟು ಪಾಪುದು ತಲೆ ಕೆಳಗಡೆ ಆಗಿತ್ತು ಅಂತ. So next estimated fetal weight ಮೂರು ಕಾಲು ಕೆ ಜಿ ಮಸ್ ಮತ್ತು ಅಮ್ನಿಯೋಟಿಕ್ ಫ್ಲೂಯಿಡ್ ಇಂಡೆಕ್ಸ್ ಬಂದು ನೈನ್ಟೀನ್ ಸೆಂಟಿಮೀಟರ್ ಇರುತ್ತೆ. Next fetal biophysical score eight out of eight ಇರುತ್ತೆ. ಸೊ ನೆಕ್ಸ್ಟು ಇದು ಅಲ್ಟ್ರಾ ಸೋನೋಗ್ರಫಿ ಇಮೇಜಸ್ಸು.